bethamangala ಮೀನುಗಾರಿಕೆ ಇಲಾಖೆಯ ಆವರಣದಲ್ಲಿ ಮರಗಳಿಗೆ ಕೊಡಲಿ ಪೆಟ್ಟು. ಅರಣ್ಯ ಇಲಾಖೆಯ ಅನುಮತಿ ಪಡೆಯದೆ ಅಧಿಕಾರಿಗಳ ಬೇಜವಾಬ್ದಾರಿ, ಶ್ರೀನಾಥ್ ನಾಸ್ತಿಕ್ ಆರೋಪ. bethamangala ಮೀನುಗಾರಿಕೆ ಇಲಾಖೆಯ ಆವರಣದಲ್ಲಿನ ಬೃಹತ್ ಮರಗಳನ್ನು ಅರಣ್ಯ ಇಲಾಖೆ ಸೇರಿದಂತೆ ಉನ್ನತ ಮಟ್ಟದ ಅಧಿಕಾರಿಗಳ ಅನುಮತಿ ಪಡೆಯದೆ ಕಟಾವು ಮಾಡಿದ್ದಾರೆ ಎಂದು ಪ್ರಜಾಪ್ರಭುತ್ವ ವೇದಿಕೆಯ ಶ್ರೀನಾಥ್ ನಾಸ್ತಿಕ್ ಆರೋಪಿಸಿದ್ದಾರೆ. bethamangala ಕೆಜಿಎಫ್ ಮುಖ್ಯ ರಸ್ತೆಯ ಮೀನು ಉತ್ಪಾದನಾ ಹಾಗೂ ಪಾಲನಾ ಇಲಾಖೆಯ ಆವರಣದಲ್ಲಿ ಸುಮಾರು ವರ್ಷಗಳಿಂದ ಬೆಳೆದಿದ್ದ ಬೃಹತ್ ಮರಗಳನ್ನು ಕಟಾವು ಮಾಡಿದ್ದಾರೆ. ಯಾವುದೇ ಪೂರ್ವಾನುಮತಿ ಪಡೆಯದೆ ಮರಗಳನ್ನು ಕಡಿದಿರುವುದು ಅನುಮಾನಕ್ಕೆ ಎಡೆಮಾಡಿಕೊಟ್ಟಿದೆ. ಇದಕ್ಕೂ ಮುನ್ನ ಹಲವು ಬಾರಿ ಇಂತಹ ಘಟನೆಗಳು ನಡೆದಿದ್ದು, ಅಧಿಕಾರಿಗಳು ತಮ್ಮ ಅಧಿಕಾರವನ್ನ ದುರುಪಯೋಗಪಡಿಸಿಕೊಂಡು ಅಕ್ರಮವಾಗಿ ಮರಗಳನ್ನ ಕಡಿದು ಮಾರಾಟ ಮಾಡುತ್ತಿದ್ದಾರೆ. ಕೂಡಲೇ ಮೇಲಾಧಿಕಾರಿಗಳು ತಪ್ಪಿತಸ್ಥರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳುವಂತೆ ಶ್ರೀನಾಥ್ ನಾಸ್ತಿಕ್ ಆಗ್ರಹಿಸಿದರು.
ಜೈ ಭೀಮ್ ಬಂಧುಗಳೇ, ಏನು ಕೆ ಜಿ ಎಫ್ ತಾಲೂಕು bethamangala ಗ್ರಾಮದಲ್ಲಿರುವಂತಹ ಪಶುಪಾಲನಾ ಕೇಂದ್ರ ಮತ್ತು ಸಹಾಯಕ ನಿರ್ದೇಶಕರ ಕಚೇರಿ ಮೀನುಗಾರಿಕೆ ಇಲಾಖೆಯ ಆವರಣದಲ್ಲಿ ಬರುವಂಥ ಮರಗಳನ್ನು, ಏನು ಸಿಲ್ವರ್ ಮರಗಳಂತ ಏನು ಕರಿತೀವಿ, ಇಂಥ ಮರಗಳನ್ನು ಏನು forestdepartment ಅಧಿಕಾರಿಗಳ ಯಾವುದೇ ಅನುಮತಿ ಇಲ್ಲದೆ ಕಟಾವು ಮಾಡಿದ್ದಾರೆ. ಇದಕ್ಕೂ ಮೊದಲು ಕೂಡ ಒಂದ್ಸರಿ ಇದೇ ಆವರಣದಲ್ಲಿ ಮೊದಲು ಕೂಡ ಕಟಾವು ಮಾಡಿದ್ದು, ಅದ್ರ ಬಗ್ಗೆ ಪತ್ರಿಕೆಗಳ ವರದಿ ಕೂಡ ಬಂದಿತ್ತು. ಈಗ ಅದೇ ರೀತಿಯಲ್ಲಿ ಯಾವುದೇ ಒಂದು ಅನುಮತಿಯನ್ನ ಪಡೆದೆ, ಏನು forestdepartment ಅಧಿಕಾರಿಗಳ ಅನುಮತಿಯನ್ನ ಪಡೆಯದೆ ಇವ್ರ ಪಾಡಿಗೆ ಇವರು ಏನೋ ಇವ್ರ ಮನೆಯಿಂದ ತಂದ ಇವ್ರ ಅಪ್ಪನ ಸತ್ತಾದಂಗೆ ಸರ್ಕಾರದ ಒಂದು ಆಸ್ತಿಯನ್ನ ಇವ್ರಿಗೆ ಹೆಂಗ್ ಬೇಕೋ ಹಂಗೆ ದುರ್ಬಳಕೆ ಮಾಡಿಕೊಂಡು ಕಟಾವು ಮಾಡಿಕೊಂಡು ಮಾರ್ಕೊಳ್ತಾ ಇದ್ದಾರೆ. ಮತ್ತೆ ಇದ್ರ ಜೊತೆಗೆ ಇಲ್ಲಿರುವಂಥ ತೆಂಗಿನ ಮರಗಳಲ್ಲಿರುವಂಥ ಎಳನೀರುಗಳನ್ನ ಕೂಡ ಸಹ ಇವರು ಮಾರಾಟ ಮಾಡಿಕೊಂಡು ಈ ರೀತಿ ಸರ್ಕಾರದ ಒಂದು ಆಸ್ತಿಯನ್ನ ದುರುಪಯೋಗ ಪಡಿಸ್ಕೊಳ್ಳೋದಲ್ಲದೆ ಇಲ್ಲಿ ಬರುವಂತ ಎಷ್ಟೋ ಯೋಜನೆಗಳಲ್ಲಿ ಇವರು ಭ್ರಷ್ಟಾಚಾರವನ್ನ ಮಾಡ್ತಾ ಇದ್ದಾರೆ ಅನ್ನೋದು ಇಲ್ಲಿನ ಸ್ಥಳೀಯರ ಒಂದು ಆಕ್ರೋಶ ಆಗಿದೆ. ಇದ್ರ ಜೊತೆಗೆ ಏನು ಮೀನುಗಾರಿಕೆ ಇಲಾ ಇಲಾಖೆಯಿಂದ ಬರುವಂತ ಒಂದು ಮತ್ಸ್ಯಾಶ್ರಯ ಯೋಜನೆ ಅಡಿಯಲ್ಲೂ ಕೂಡ ಅವ್ರಿಗೆ ಬೇಕಾದಂಥವ್ರಿಗೆ ಮನೆಗಳನ್ನ ಒಂದು ಮಂಜೂರು ಮಾಡುವಂಥದ್ದು ಮತ್ತೆ ಇರೋ ಮನೆಗಳಿಗೇನೆ ಬಿಲ್ಲುಗಳು ಮಾಡುವಂಥದ್ದು, ಈ ರೀತಿಯ ಭ್ರಷ್ಟಾಚಾರಗಳನ್ನ ಇಲ್ಲಿನ ಸಹಾಯಕ ನಿರ್ದೇಶಕರು ಮಾಡ್ಕೊ ಬರ್ತಾ ಇರ್ತಾರೆ. ಆದ್ರಿಂದ ಈ ಕೂಡಲೇ ಇವ್ರ ಮೇಲೆ ಕಾನೂನು ಕ್ರಮ ಕೈಗೊಂಡು ಇವ್ರನ್ನ ಕೆಲಸದಿಂದ ವಜಾ ಮಾಡಬೇಕು ಅಂತ ನಾವು ಒತ್ತಾಯ ಮಾಡ್ತಾ ಇದೀವಿ. ಇಲ್ಲದಿದ್ದಲ್ಲಿ ನಾವು Prabhudda_praja_vedike Karnataka ಸಂಘಟನೆ ವತಿಯಿಂದ ಉಗ್ರವಾದಂಥ ಒಂದು ಪ್ರತಿಭಟನೆಯನ್ನ ಮಾಡೋದಕ್ಕೂ ಕೂಡ ನಾವು ಮುಂದಾಗ್ತೀವಿ ಅಂತ ಈ ಮುಖಾಂತರ ಮಾಧ್ಯಮದ ಮುಖಾಂತರ ತಮ್ಮಲ್ಲಿ ತಿಳಿಸ್ತಾ ಇದ್ದೀವಿ. ಈಗಾಗಲೇ ನಾವು ಈ ಮರಗಳ ಕಟಾವು ಮಾಡಿರೋ ಬಗ್ಗೆ ಮೀನುಗಾರಿಕೆ ಇಲಾಖೆ ಉಪನಿರ್ದೇಶಕರಿಗೂ ಕೂಡ ನಾವು ವಿಚಾರವನ್ನು ತಿಳಿಸಿದ್ದೀವಿ. ಕಟಾವು ಮಾಡಿರೋ ಒಂದು ಚಿತ್ರಗಳನ್ನ, ವಿಡಿಯೋಗಳನ್ನ ಕೂಡ ಅವರಿಗೆ ನಾವು ಕಳಿಸಿದ್ದೀವಿ. ಅವರು ಕ್ರಮ ಕೈಗೊಳ್ತೇವೆ ಅಂತ ಹೇಳಿದ್ದಾರೆ. ಆದ್ರೆ ನಮಗೆ ಅವರು ಕ್ರಮ ಕೈಗೊಳ್ತಾರೆ ಅನ್ನೋ ಒಂದು ನಂಬಿಕೆ ಕೂಡ ಇಲ್ಲ. ದಯವಿಟ್ಟು ಪ್ರವಾಸೋದ್ಯಮ ಇಲಾಖೆಯವರು ಕೂಡಲೇ ಇವರು ಏನು ಕಟಾವು ಮಾಡಿದ್ದಾರೆ ಅನುಮತಿ ಇಲ್ಲದೆ ಇವ್ರ ಮೇಲೆ ಕಾನೂನು ಕ್ರಮ ಕೈಗೊಂಡು ಇವರನ್ನ ಕೆಲಸದಿಂದ ವಜಾ ಮಾಡಬೇಕು. ಇಂಥ ಅಧಿಕಾರಿಗಳೆಲ್ಲೇ ಇದ್ರೂ ಕೂಡ ಇವ್ರನ್ನ ಕಾನೂನು ಅಡಿಯಲ್ಲಿ ಶಿಕ್ಷಿಸಬೇಕು ಅಂತ ನಾವು Prabhudda_praja_vedike Karnataka ಸಂಘಟನೆ ವತಿಯಿಂದ ಮನವಿ ಮಾಡಿಕೊಳ್ತಾ ಇದ್ದೇವೆ ಬಂಧುಗಳೇ. ಜೈ ಭೀಮ್, ಜೈ ಪ್ರಬುದ್ಧ ಭಾರತ.